ಹಕ್ಕು ನಮ್ಮ ಹಕ್ಕು. ಸರ್ಕಾರಿ ಶಾಲೆಗಳನ್ನು ಉಳಿಸಿ, ಉಳಿಸಿ. ಸರ್ಕಾರಿ ಶಾಲೆಯನ್ನು ಮುಚ್ಚಲು ಹೊರಟಿರುವ ಸರ್ಕಾರದ ಧೋರಣೆಯನ್ನು ನಾವು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಡಿ, ಮುಚ್ಚಬೇಡಿ.
ಹಾಸನದ ವಿಶ್ವನಾಥ್ ನಗರದಲ್ಲಿರುವ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ಶಾಲೆಯ ಮುಂದೆ ಹಲವು ಪೋಷಕರು ಹಾಗೂ ನಾಗರಿಕರೊಂದಿಗೆ AIDSO ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನಾ ಸಭೆ ನಡೆಸಲಾಯಿತು. ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ AIDSO ವಿದ್ಯಾರ್ಥಿ ಸಂಘಟನೆಯ ಸಹ ಸಂಚಾಲಕಿ ಚೈತ್ರಾರವರು ಮಾತನಾಡಿ, ರಾಜ್ಯ ಸರ್ಕಾರ ಕಡಿಮೆ ದಾಖಲಾತಿ ಇರುವ 6,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆ ಸಂಯೋಜನೆ ಹೆಸರಲ್ಲಿ ಮುಚ್ಚಲು ಹೊರಟಿದೆ. ಅಂತ ಕಡಿಮೆ ದಾಖಲಾತಿ ಇರುವ ಸರ್ಕಾರಿ ಶಾಲೆಗಳಲ್ಲಿ ಹಾಸನದ ವಿಶ್ವನಾಥ್ ನಗರದಲ್ಲಿರುವ ಸರ್ಕಾರಿ ಶಾಲೆಯೂ ಒಂದು. ಬಡಾವಣೆಯಲ್ಲಿರುವ ಶಾಲೆಗೆ ಬರುವವರು ಹಲವಾರು ರೈತ ಕಾರ್ಮಿಕರ ಹಾಗೂ ವಲಸೆ ಕಾರ್ಮಿಕರ ಬಡ ಮಕ್ಕಳು. ಇಲ್ಲಿರುವ ಸರ್ಕಾರಿ ಶಾಲೆಯೇ ಈ ಬಡ ಮಕ್ಕಳ ಶಿಕ್ಷಣದ ಆಶಾಕಿರಣ. ಈ ಶಾಲೆಯನ್ನು ಮುಚ್ಚಿದರೆ ಆ ಬಡ ಮಕ್ಕಳ ಭವಿಷ್ಯವೇ ಇಲ್ಲದಂತಾಗುತ್ತದೆ. ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಅನುದಾನ ನೀಡಿ ಅಭಿವೃದ್ಧಿಪಡಿಸಿ ಅವುಗಳನ್ನು ಬಲಪಡಿಸಬೇಕಾದ ಸರ್ಕಾರ ಬದಲಾಗಿ ಕಡಿಮೆ ದಾಖಲಾತಿ ಇರುವ ಶಾಲೆಗಳನ್ನು ಮುಚ್ಚಲು ಹೊರಟಿರುವುದು ಶಿಕ್ಷಣಕ್ಕಾಗಿ ಜೀವ ಸವೆಸಿದ ಹಲವಾರು ಮಹನೀಯರ ತ್ಯಾಗಕ್ಕೆ ಮಾಡಿದ ದ್ರೋಹ. ಈ ಶಾಲೆಯಲ್ಲಿಯೂ ಸಹ ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಶೌಚಾಲಯದ ಸಮಸ್ಯೆ ಇದೆ. ಮಕ್ಕಳು ಆಡಲು ಮೈದಾನವೂ ಇಲ್ಲ. ಹೆಚ್ಚು ಮಳೆ ಬಂದರೆ ಕೊಠಡಿ ಸೋರುತ್ತದೆ. ಒಟ್ಟಾರೆ ಶಾಲೆಯಲ್ಲಿ ಮಕ್ಕಳು ಕಲಿಯಲು ಬೇಕಾದ ಯಾವುದೇ ವಾತಾವರಣವಿಲ್ಲ. ಈ ಕೂಡಲೇ ಸರ್ಕಾರ ಕ್ರಮ ತೆಗೆದುಕೊಳ್ಳಬೇಕು. ಈ ಶಾಲೆಗೆ ಅಭಿವೃದ್ಧಿಗೆ ಹಾಗೂ ಸಮಸ್ಯೆಯನ್ನು ಬಗೆಹರಿಸಲು ಅನುದಾನ ಬಿಡುಗಡೆ ಮಾಡಬೇಕು ಎಂದರು. ಪ್ರತಿಭಟನಾ ಸಭೆಯಲ್ಲಿ ಸಹ ಸಂಚಾಲಕಿ ಸುಷ್ಮಾ, ಕಾರ್ಯಕರ್ತರಾದ ಅಭಿಷೇಕ್, ಶ್ಯಾಮಲಾ ಹಾಗೂ ನಾಗರಿಕರಾದ ಭಾರತಿ, ಸುಮಾ, ಸುಷ್ಮಾ, ದೇವಮ್ಮ, ಜಯಕುಮಾರ್, ಫರಾನಿ, ಹೀನಾ ಹಾಗೂ ಇನ್ನಿತರ ಪೋಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.